ಮಾವು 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 ಮಾವು, ಮಾವಿನ ಮರದಲ್ಲಿ ಹೂವು ಮುಗಿಲನ್ನು ನೋಡುತ್ತಾ ಹೇಳುತ್ತಿದೆ, ಹೋ ರೈತ ನಾ ನಿನ್ನ ಸ್ನೇಹಿತ, ಹೋ ರೈತ ನಾ ನಿನ್ನ ಸ್ನೇಹಿತ. ಸೂರ್ಯನ ಬೆಳಕು ತಾಗದೆ ಹೋದರೆ ಮಾವಿನ ಗಿಡದೊಳಗಿನ ಹೂವು ಕಾಯಿ ಆಗದು, ಕಾಯಿ ಹಣ್ಣಾಗದು, ಹಣ್ಣು ನಿನಗೆ ಸಿಗದು. ಹೋ ರೈತ ನಾ ನಿನ್ನ ಸ್ನೇಹಿತ, ಹೋ ರೈತ ನಾ ನಿನ್ನ ಸ್ನೇಹಿತ. ಅದಕ್ಕೆಂದೇ ನೀನು ಒಣರೆಂಬೆ ಕೊಂಬೆಗಳನ್ನು ಹೊತ್ತು ಹೊತ್ತಾದ ಕೊಂಬೆಗಳನ್ನು ಕಿತ್ತು ಕಿತ್ತು ನೀ ಸ್ವಚ್ಛಗೊಳಿಸು. ಹೋ ರೈತ ನಾ ನಿನ್ನ ಸ್ನೇಹಿತ, ಹೋ ರೈತ ನಾ ನಿನ್ನ ಸ್ನೇಹಿತ. ಮಾವು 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 ಮಾವು, ಮಾವಿನ ಮರದಲ್ಲಿ ಹೂವು ಮುಗಿಲನ್ನು ನೋಡುತ್ತಾ ಹೇಳುತ್ತಿದೆ, ಕಾಲ ಕಾಲಕ್ಕೆ ನೀ ಗೊಬ್ಬರ ಒದಗಿಸು, ಮಳೆರಾಯರು ಕೈ ಕೊಟ್ಟಾಗ, ಮಳೆರಾಯರು ಕೈ ಕೊಟ್ಟಾಗ ನೀ ನೀರು ಹಾಯಿಸು. ಹೋ ರೈತ ನಾ ನಿನ್ನ ಸ್ನೇಹಿತ, ಹೋ ರೈತ ನಾ ನಿನ್ನ ಸ್ನೇಹಿತ. ಒಂದು ವರ್ಷ ಇಲ್ಲದೆ ಹೋದರೂ ಒಂದು ವರ್ಷ ಆದರೂ ನೀ ಒದಗಿಸಯ್ಯ, ನೀ ಒದಗಿಸಯ್ಯ ಸುಣ್ಣವ. ನೀ ಒದಗಿಸುವ ಸುಣ್ಣದಿಂದಲೇ ನನಗೆ ಬೇಕಾದ ಕ್ಯಾಲ್ಶಿಯಂನ ಹೀರಿಕೊಂಡು ಜನಕ್ಕೆ ಬೇಕಾದ ಕ್ಯಾಲ್ಶಿಯಮ್ಮನ್ನು ಒದಗಿಸುವೆ. ಹೋ ರೈತ ನಾನು ನಿನ್ನ ಸ್ನೇಹಿತ, ಹೋ ರೈತ ನಾನು ನಿನ್ನ ಸ್ನೇಹಿತ. ತಡೆಯೋದು ಹೇಗೆ ಹೇಳು ಕೀಟ ಬಾಧೆಯ, ಅದಕ್ಕೆಂದೇ ನೀ ಸಿಂಪಡಿಸು ಫಸಲಿಗೆ 3 ಬಾರಿ ಆದರೂ ಔಷಧಿಯ. ಹೋ ರೈತ ನಾ ನಿನ್ನ ಸ್ನೇಹಿತ. ಮಾವು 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 ಮಾವು, ಮಾವಿನ ಮರದಲ್ಲಿ ಹೂವು ಮುಗಿಲನ್ನು ನೋಡುತ್ತಾ ಹೇಳುತ್ತಿದೆ, ಹೋ ರೈತ ನಾ ನಿನ್ನ ಸ್ನೇಹಿತ, ಹೋ ರೈತ ನಾ ನಿನ್ನ ಸ್ನೇಹಿತ.